ಬಂದಿರೋದು ಯಲಹಂಕ.
ಹ್ಞೂ
ಇವಳಿಗೆ ಹುಟ್ಟಿ ಆರು ತಿಂಗಳಿಂದ ಹಿಂಗಾಗಿತ್ತು.
ಕೈಯೆಲ್ಲ ಕೈ ಕಾಲು ಕೈ ಗಾಲ ಆಯ್ತು ಹಿಂಗೆ.
ಹಾಂ ಹಾಂ.
ಗಾಯ ಆಗಿದ್ದಾವೆ.
ಹೇಳ್ಕೊಂಡಿದ್ದೆ, ಸ್ವಲ್ಪ ಚೆನ್ನಾಗಾಗಿತ್ತು. ಇವರು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರು, ನಾನು ಬೇಡ ಅಂತ ಹೇಳಿದೆ. ಆಮೇಲೆ ಊರಿಗೆ ಹೋಗಿ ಒಂದು ವೀಕಲ್ಲಿ ಅವಳಿಗೂ ಗಂಟ್ಲು ನೋವಾಯಿತು, ನನಗೆ ಗಂಟ್ಲು ನೋವಾಗಿ ಒಂದು ಮೊಸರನ್ನೂ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಎಳ್ನೀರು ಕುಡಿಯೋಕ್ಕಾಗ್ತಿಲ್ಲ, ಅಷ್ಟು ಖಾರ ಖಾರ ಖಾರ. ಶುಕ್ರವಾರ ಸಂಜೆ ನಮ್ಮ ಮನೆಯಿಂದ ಫೋನ್ ಮಾಡಿ ದೇವರಿಂದ ಕಾಟ ಹೇಳ್ಕ ಮಂಗಳಾರತಿ ಮಾಡ್ತೀನಿ ಅಂತೇಳಿ ಶುಕ್ರವಾರ ಹೇಳ್ಕೊಂಡೆ ಪೂಜೆ ಮಾಡಿ ನನಗೆ ಚೆನ್ನಾಗಾದರೆ ಬಂದು ಮಂಗಳಾರತಿ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಶನಿವಾರ
ಹ್ಞೂ ಹ್ಞೂ ನೋಡಿ ಈ ಥರ ಕೈ ಇದು ಈ ಥರ ಕೈಯೆಲ್ಲ ಗಾಯ ಇತ್ತು ಮುಂಚೆ.
ಹ್ಞೂ
ಹ್ಞೂ ಹುಷಾರಾಗಿತ್ತಂತೆ ಹೇಳು
ಹ್ಞೂ ಮೆತ್ತಗಾಗಿತ್ತು
ಸಿಪ್ಪೆಲ್ಲ ಸುಲ್ದಂಗೆ ಸುಲ್ದಿತ್ತು ಬಾಳೆಹಣ್ಣು ಸುಲ್ದಂಗೆ ಸುಲ್ದಿತ್ತು.
ಹಾಂ ನೋಡಿ ಬೇಡ್ಕೊಂಡು ಹುಷಾರಾಯ್ತಂತೆ.
ಕೆಂಪಗಾಗಿ ಚೆನ್ನಾಗಾಗಿತ್ತು ನಮ್ಮದ್ರಲ್ಲಿ ಹೇಳಮ್ಮ
ಜೋರಾಗಿ ಹೇಳಲ್ಲ, ನಾನು ಹೇಳ್ಬಿಡ್ತೀನಿ ಬೇಡ್ಕೊಂಡು ಹುಷಾರಾಯ್ತಂತೆ. ಆಮೇಲೆ ನೆಗ್ಲೆಕ್ಟ್ ಮಾಡಿದ್ ಮತ್ತೆ ಹಂಗೆ ಆಯ್ತಂತೆ ಆ ತಂಗಿ ಇನ್ನೊಂದ್ಸರಿ ಹೇಳ್ತಾಳೆ ನಿನ್ನ ಬಾಯಲ್ಲಿ ಹೇಳವ
ಹಂಗೆ ಆಗಿತ್ತು ಹೇಳಮ್ಮ ಹೇಳೆ.
ಬಂದೆ, ಅವ್ರು ವಿಡಿಯೋ ಮಾಡ್ತೀನಿ ಅಂದರು, ನಾನು ಬೇಡ ಅಂದೆ.
ಹ್ಞೂ ಜನ ಆಡ್ಕೊಂತಾರೆ ಅಂತ.
ಆಮೇಲೆ ಹಂಗಲ್ಲ.
ಹ್ಞೂ ಹಂಗೇನಿರ್ದು ನಾನು ಸ್ವಾಮಿ ತಪ್ಪಾತಂದೆ ಆಮೇಲೆ ಇವಳು ಬೇಡ ಅನ್ನತ್ತಿಗೆ ನನಗೆ ಇದಾತು.
ಹಾಂ ತಡೀರಿ ತಡೀರಿ. ಹ್ಞೂ ಹೇಳು.